ಭಾರತ ಫೈನಲ್ಗೇರಿ ಕೂಡ ಆಗಿದೆ. ಭಾರತದ ಹುಡುಗರು ಸೌತ್ ಆಫ್ರಿಕಾವನ್ನ ಸೋಲಿಸಿ ಮತ್ತೊಮ್ಮೆ ಚಾಂಪಿಯನ್ ಆಗುವತ್ತ ದೃಷ್ಟಿ ಹಾಯಿಸಿದ್ದಾರೆ. ಈ ಮೂಲಕ ಸತತ 5ನೇ ಬಾರಿ ಅಂಡರ್-19 ವಿಭಾಗದಲ್ಲಿ ಭಾರತ ಫೈನಲ್ ಪ್ರವೇಶವನ್ನ ಗಿಟ್ಟಿಸಿಕೊಂಡಿದೆ. ಅಂಡರ್-19 ಏಕದಿನ ವಿಶ್ವಕಪ್ ಸಮರದಲ್ಲಿ ಭಾರತ ಅದ್ಭುತ ಪ್ರದರ್ಶನ ನೀಡ್ತಿದೆ. ಸೋಲಿಲ್ಲದ ಸರದಾರನಂತೆ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಕಪ್ ಎತ್ತಿ ಹಿಡಿಯೋದಕ್ಕೆ ಒಂದೇ ಒಂದು ಹೆಜ್ಜೆ ದೂರದಲ್ಲಿದೆ. ಕಳೆದ ಬಾರಿ ಟೀಂ ಇಂಡಿಯಾ ಚಾಂಪಿಯನ್ ಆಗಿತ್ತು. ಈ ಬಾರಿ ಕೂಡ ಮತ್ತೆ ಚಾಂಪಿಯನ್ ಆಗುವತ್ತ ದಾಪುಗಾಲಿಟ್ಟಿದೆ. ಸೆಮಿಫೈನಲ್ನಲ್ಲಿ ಇನ್ನೇನು ಸೋತೆ ಬಿಟ್ರು ಅನ್ನುವ ಪಂದ್ಯವನ್ನ ಭಾರತ ಗೆದ್ದು ಬೀಗಿತ್ತು. ಹೀಗೆ ಸೋಲಿನ ಸುಳಿಯಲ್ಲಿದ್ದ ಭಾರತವನ್ನ ಗೆಲುವಿನ ಟ್ರ್ಯಾಕ್ಗೆ ತಂದಿದ್ದು ಸಚಿನ್. ಸಚಿನ್ ದಾಸ್ ಅನ್ನುವ ಹುಡುಗ ಅಬ್ಬರಿಸದೇ ಇದ್ರೆ ಸೆಮಿಫೈನಲ್ನಲ್ಲೇ ಭಾರತೀಯ ಪಡೆ ಮಕಾಡೆ ಮಲಗ್ತಾ ಇತ್ತು. ಇಷ್ಟೊತ್ತಿಗೆ ಭಾರತದ ಫ್ಲೈಟ್ ಹತ್ತಬೇಕಿತ್ತು. ಕ್ರಿಕೆಟ್ನಲ್ಲಿ ಈ ಸಚಿನ್ ಅನ್ನುವ ಹೆಸರಿಗೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಸಚಿನ್ ತೆಂಡೂಲ್ಕರ್ರನ್ನ ಕ್ರಿಕೆಟ್ ಲೋಕದ ದೇವರು ಅಂತ ಕರೀತಾರೆ. ಅದೆಷ್ಟೋ ತಂದೆ ತಾಯಿಯರು ಈ ಸಚಿನ್ ಅವರ ಅಭಿಮಾನಿಯಾಗಿಯೇ ತಮ್ಮ ಮಕ್ಕಳಿಗೆ ಸಚಿನ್ ಅನ್ನುವ ಹೆಸರಿಟ್ಟಿದ್ದಾರೆ. ಅದೇ ರೀತಿ ಈ ಹುಡುಗ ಕೂಡ ಹಾಗೇನೆ. ಅಂದ ಹಾಗೆ ಸೆಮಿಫೈನಲ್ನಲ್ಲಿ 245 ರನ್ಗಳ ಗುರಿ ಬೆನ್ನಟ್ಟಿದ ಭಾರತ 32 ರನ್ಗೆ 4 ವಿಕೆಟ್ ಕಳೆದುಕೊಂಡು ತೀವ್ರ ಸಂಕಷ್ಟಕ್ಕೆ ಸಿಲುಕಿತ್ತು. ಇದರಿಂದ ನಮಗಿನ್ನು ಸೋಲೆ ಗತಿ ಅಂತ ಭಾರತೀಯರು ಫಿಕ್ಸ್ ಆಗಿದ್ರು. ಆದರೆ 6ನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದಿದ್ದ ಸಚಿನ್ ದಾಸ್ ಮಾತ್ರ ಹೆದರಲಿಲ್ಲ. ಫಿಯರ್ಲೆಸ್ ಬ್ಯಾಟಿಂಗ್ ಮೂಲಕ ಹರಿಣಗಳ ಮೇಲೆ ಸವಾರಿ ಮಾಡಿದ್ರು. ಬೌಂಡರಿ ಸಿಕ್ಸರ್ಗಳ ಮೂಲಕ ಸೌತ್ ಆಫ್ರಿಕಾದ ಡೆಡ್ಲಿ ಬೌಲಿಂಗ್ ಅಟ್ಯಾಕ್ ಅನ್ನ ಧೂಳಿಪಟ ಮಾಡಿದ್ರು. ನಾಯಕ ಉದಯ್ ಸಹಾರನ್ನ ಜೊತೆಗೆ 171 ರನ್ಗಳ ಜೊತೆಯಾಟ ಆಡ್ತಾರೆ. 95 ಎಸೆತಗಳಲ್ಲಿ 96 ರನ್ ಸಿಡಿಸಿ ತಂಡವನ್ನ ಸೋಲಿನ ಸುಳಿಯಿಂದ ಕಾಪಾಡಿದ್ರು. ಸಚಿನ್ ಕೌಂಟರ್ ಅಟ್ಯಾಕ್ ಮಾಡದೇ ಇದ್ದಿದ್ರೆ ಭಾರತದ ಗೆಲುವು ಸಾಧ್ಯವಾಗ್ತಾ ಇರಲಿಲ್ಲ. ಸದ್ಯ ಕ್ರಿಕೆಟ್ ದುನಿಯಾದಲ್ಲಿ ಸಚಿನ್ ದಾಸ್ರದ್ದೇ ಮಾತು. ಸಚಿನ್ ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂದರೆ ಅದಕ್ಕೆ ಸಚಿನ್ ಅವರ ತಂದೆಯೇ ಪ್ರಮುಖ ಕಾರಣ. ಹೌದು, ಸಚಿನ್ರ ಈ ಸಕ್ಸಸ್ಗೆ ಪ್ರಮುಖ ಕಾರಣನೇ ಅವರ ತಂದೆ. ಮಗನನ್ನ ಕ್ರಿಕೆಟರನ್ನಾಗಿ ಮಾಡಲು ತಂದೆ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಸಚಿನ್ ಸ್ವಂತ ಊರು ಮಹಾರಾಷ್ಟ್ರದ ಬೀಡ್. 10-12 ವರ್ಷಗಳ ಹಿಂದೆ ಈ ಊರಲ್ಲಿ ಒಂದೇ ಒಂದು ಟರ್ಫ್ ಪಿಚ್ ಇರಲಿಲ್ಲ. ಸಚಿನ್ ತಂದೆ ಸಂಜಯ್ ಸಚಿನ್ ತೆಂಡೂಲ್ಕರ್ ಅವರ ದೊಡ್ಡ ಫ್ಯಾನ್. ಮಗನನ್ನ ಸಚಿನ್ರಂತೆ ದೊಡ್ಡ ಬ್ಯಾಟ್ಸ್ಮನ್ ಆಗಿ ಮಾಡಬೇಕು ಅನ್ನೋದು ಸಂಜಯ್ರ ಕನಸು. ಅದೇ ಕಾರಣಕ್ಕೆ ಸಾಲ ಸೂಲ ಮಾಡಿ ಟರ್ಫ್ ಪಿಚ್ ನಿರ್ಮಾಣ ಮಾಡ್ತಾರೆ. ಅದೇ ಪಿಚ್ನಲ್ಲಿ ಸಚಿನ್ ಕೋಚ್ ಅಜರ್ ಅವರ ಗರಡಿಯಲ್ಲಿ ಬ್ಯಾಟಿಂಗ್ ಪಟ್ಟುಗಳನ್ನ ಕಲಿಯುತ್ತಾರೆ. ಸಚಿನ್ರ ಅಸಲಿ ಟ್ಯಾಲೆಂಟ್ ಹೊರಬಂದಿದ್ದು 2023ರ ಮಹಾರಾಷ್ಟ್ರ ಪ್ರೀಮಿಯರ್ ಲೀಗ್ನಲ್ಲಿ. ಕೊಲ್ಹಾಪುರ್ ಟಸ್ಕರ್ಸ್ ಅವರ ಪರವಾಗಿ ಸಚಿನ್ ಅಬ್ಬರಿಸ್ತಾರೆ. ಇದೇ ಅವರಿಗೆ ಅಂಡರ್-19 ಟೀಂ ಇಂಡಿಯಾದಲ್ಲಿ ಚಾನ್ಸ್ ಸಿಗುವಂತೆ ಮಾಡುತ್ತೆ. ಅದರಂತೆ ಸಚಿನ್ ಅಂಡರ್-19 ವಿಶ್ವಕಪ್ ಸಮರದಲ್ಲಿ ಮಿಂಚುತ್ತಿದ್ದಾರೆ.
ಟೂರ್ನಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಅದೇನೇ ಇರಲಿ, ಫೈನಲ್ನಲ್ಲೂ ಸಚಿನ್ ಆರ್ಭಟಿಸಲಿ, ಆ ಮೂಲಕ ಭಾರತಕ್ಕೆ ಅಂಡರ್-19 ವಿಶ್ವಕಪ್ ಗೆದ್ದುಕೊಡಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ಕಳೆದ ಬಾರಿ ಕೂಡ ಫೈನಲ್ ಪ್ರವೇಶ ಪಡೆದಿತ್ತು. ಅಷ್ಟೇ ಅಲ್ಲ, ಫೈನಲ್ನಲ್ಲಿ ಗೆದ್ದು ಅಂಡರ್-19 ವಿಶ್ವಕಪ್ನಲ್ಲಿ ಚಾಂಪಿಯನ್ ಆಗಿತ್ತು. ಇದೀಗ ಮತ್ತೊಮ್ಮೆ ಅಂಥದ್ದೇ ಅವಕಾಶ ಭಾರತಕ್ಕೆ ಸಿಕ್ಕಿದೆ. ನಮ್ಮ ಹುಡುಗರು ಕೂಡ ಉತ್ತಮ ಫಾರ್ಮ್ನಲ್ಲಿ ಇದ್ದಾರೆ. ಹೀಗಾಗಿ ಈ ಬಾರಿ ಕೂಡ ಭಾರತವೇ ಚಾಂಪಿಯನ್ ಅಂತ ಅಭಿಮಾನಿಗಳು ಆತ್ಮವಿಶ್ವಾಸದಲ್ಲಿದ್ದಾರೆ. ನಿಮ್ಮ ಪ್ರಕಾರ ಈ ಬಾರಿ ಕೂಡ ಟೀಮ್ ಇಂಡಿಯಾ ಚಾಂಪಿಯನ್ ಆಗುತ್ತಾ? ಕಾಮೆಂಟ್ ಮಾಡಿ.